ಹಂಗೆ ರಿವರ್ಸ್ ಹೋಗ್ಬೇಡ್ರಿ, ಅವು ಸೀಮೆ ಹಿಂದಕ್ಕೆ ಹೋಗ್ತವೆ, ಆಮೇಲೆ ಹಿಂಗೆ ತಿರ್ಕೊಳ್ರಿ. ಇಲ್ಲ ಇಲ್ಲ ಇಲ್ಲ, ಡೆಡ್ ಎಂಡ್ ಲಾಸ್ಟ್ ಅದು.
ಅಯ್ಯ, ಕೇಕ್ ಇಲ್ಲ ಇಟ್ಟಿದ್ದೀರಾ?
ಹೋಗ್ರ, ತಿನ್ನೋಗ್ರ. ನಿಲ್ಲಣ್ಣ ನಿಲ್ಲಣ್ಣ, ಒಂದು ನಿಮಿಷ. ನಾನು ಹಿಂಗೆ ಹೋಗೋದು, ಹಿಂಗೆ ತಿರ್ಕೊಳ್ಳೋದು.
ಲೈಟ್ ಹಾಕಿ ಹೋಗಪ್ಪೆ, ಲೈಟ್. ಎಲ್ಗೋ ಹೋಗಿದ್ದ ಹೋಗಿದ್ದೆ ಅಂತಂದು ಅದು ಇವಾಗ ಬೈತಿರೋದು.
ರಾಗಿ ಎಲ್ಲ ರಾಗಿಲಿ
ನಿಮ್ಮಪ್ಪ ಯಾಕ್ದ ಬಿಡು.
ಆಗ್ನಾ
ಹ್ಞೂ,
ನೀನು ಕೇಕಲ್ಲಿ ತಿಂದಿದ್ರೆ ನಮಗೆ ಕೊಡು, ಕೊಡ್ತೀನಿ.
ಕೇಕ್ ತಂದು ಕೊಟ್ಟಿರ್ಲಿಲ್ಲ ಅವರು, ಅದೇ.
ಹ್ಮ್ ಅದೇ.
ಅವೆಲ್ಲ ಬಾ, ಕೊಂಪೆಗ್ ಬಾ,
ಐತಿಲ್ಲ.
ನೋಡ ನೋಡಿ ಅತ್ತ ಅಂತೈತೆ.
ಕಾಲು ಮುರಿಯಾಕ್ತೀನಿ, ಕೊಂಪೆಗ್ ಬಾ.
ಇಷ್ಟ ಇಷ್ಟ ಪೀಸ್
ಹೋ, ನಾಗಜ್ಜ ಅತ್ತ ಅಂತೈತೆ ನೋಡು.
ಏ, ಕೊಂಪೆಗ್ ಬಾ, ಕಾಲು ಮುರಿಯಾಕ್ತೀನಿ.
ಬರ್ತೀನಿ, ಏನಾರ ಮಾಡ್ಕೊ, ನನಗೆ
ಹಾ, ಬಾ ಇವಾಗ ನೋಡು ಅಂತ ಅನ್ಕೋ.
ಬರ್ತೀನಿ ನಡಿ.
ಮನೆ ಯಾರ್ದು ಬಂಗಾರಿ ಅದು?
ಮನೆ ಯಾರ್ದು?
ಮನೆ ಯಾರ್ದು?
ಬೇಡ ಬೇಡ ಮಾತ ಕಳೆದವು.
ಅಲ್ಲ, ಮನೆ ಯಾರ್ದು ಅಂತೈತ್ ನೋಡು.
ಯಾರ್ದು?
ನಮ್ದು.
ಓಯ್.
ಊಟ ಅವ್ರಿಲ್ಲ ಅಂತ ಹೇಳ್ತಾರೆ.
ಹೋಗ್ ಸಿತ್ತರ್ಲಿಂಗ. ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ನಾವಂತೂ ತುಂಬ ಚೆನ್ನಾಗಿದ್ದೀವಿ. ವ್ಲಾಗ್ನ ಇಲ್ಲಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ನಾನು ಸಂಜೆನೆ ಸ್ವಲ್ಪ ಸಾಂಬಾರೆಲ್ಲ ಮಾಡಿಬಿಡೋಣ ಬೇಗ ಅಂದ್ಕೊಂಡೆ. ಏನಂದರೆ ಬ್ರದರ್ಸ್ ಬಂದಿದ್ರಲ್ಲ, ಬರ್ತಡೇ ವಿಶ್ ಮಾಡಿ ಎಲ್ಲ ಇದು ಮಾಡಿ ನಾವು ಕೇಕ್ ಕಟ್ ಮಾಡಿದ್ರು, ಅವರೇನೆ ತೊಗೊಂಡು ಬಂದು ನಾವು ತಿನ್ನಿಸ್ಬಿಟ್ಟು ಅವ್ರು ಹೋಗೋ ಸ್ವಲ್ಪ ನಾನು ಇನ್ಸ್ಟಾಗ್ರಾಮ್ಗೆ ಕ್ಲಿಯರಾಗಿ ನಾನು ವಿಶ್ ಮಾಡಿ ಹೇಳಿದ್ದೀನಿ, ಯೂಟ್ಯೂಬ್ಗೆ ತಗೊಳ್ಳಿಲ್ಲ. ಸೊ ಯೂಟ್ಯೂಬ್ಗೇನು ಬೇಡ ಅಂತ ಸುಮ್ಮನೆ ಅದೇ. ಮತ್ತೆ ಅವ್ರು ಬಂದಿದ್ರಲ್ಲ ಮೊಬೈಲ್ ಫೋನ್, ಅದಕ್ಕೋಸ್ಕರ ಇನ್ನು ನೆನಪಿಗಿರಲಿ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಒಂದು ಕ್ಲಿಪ್ನ ಆ್ಯಡ್ ಮಾಡಿದೆ ನಿಮಗೆ. ಅದಕ್ಕೋಸ್ಕರ ಇಲ್ಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಸಾಂಬಾರು ಮಾಡಿಬಿಟ್ಟು ಸಾಂಬಾರು ಮಾಡಿಬಿಟ್ಟು ಅವರೇ ಅವರು ಬಂದಿದ್ರಲ್ಲ ಬ್ರದರ್ ಅವ್ರು ಕಾಲ್ ಮಾಡಿದ್ರು.
ಮಾತಾಡ್ತಾವ.
ಹಾಂ, ಸೊ ಹಂಗಂತ ಒಂದು ನಿಮಿಷ ಫೋನಲ್ಲಿ ಮಾತಾಡ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹಲೋ, ಹಾಂ ನಮಸ್ತೆ ಅಣ್ಣ. ಹಾಂ ಹೇಳಿ ಹೇಳಿ. ಸೊ ಅವರೇ ಬ್ರದರ್ ಅವ್ರು ಕಾಲ್ ಮಾಡಿದ್ರು. ಅದು ವಿಡಿಯೋ ಇನ್ಸ್ಟಾಗ್ರಾಮಿಗೆ ನಾನು ಪೋಸ್ಟ್ ಮಾಡಿದ್ನಲ್ಲ, ಅದನ್ನು ವಾಟ್ಸಪ್ಪಲ್ಲಿ ನಮಗೆ ಪರ್ಸ್ನಲಿ ಕಳಿಸಿ ಅಂತ ಕೇಳ್ತಾವ್ರೆ. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಮಾತಾಡಿ ಬಂದೆ. ಈಗ ನಾನು ಚಿಕನ್ ಸಾಂಬಾರಿಗೆ ಎಲ್ಲ ಜೋಡಿಸಿ ಇಟ್ಟಿದ್ದೆ ಆಗ್ಲೇ. ಇನ್ನೇನು ಮಾಡಬೇಕು ಅನ್ನೋಷ್ಟರಲ್ಲಿ ಅವರು ಬಂದರು. ಸೊ ಮೆಸೇಜ್ ಎಲ್ಲ ಮಾಡಿದ್ದಾರೆ ಪಾಪ ಇನ್ಸ್ಟಾದಲ್ಲಿ, ನಾನೇ ನೋಡ್ಕೊಂಡಿಲ್ಲ. ಸ್ವಲ್ಪ ನನಗೆ ಈ ಥರ ಕೆಲಸಗಳು ಇದರಲ್ಲೇ ಬ್ಯುಸಿ ಇರ್ತೀನಿ, ವೀಡಿಯೋಗಳಂತೆ ಮನೆ ಕೆಲಸ ಇದರಲ್ಲೇ ಜಾಸ್ತಿ ನಾನು ಇನ್ಬಾಕ್ಸಲ್ಲಿ ನೋಡೋಕೆ ಹೋಗಲ್ಲ ಮೆಸೇಜ್ಗಳು. ಹಾಗಾಗಿ ಅವರು ಡೈರೆಕ್ಟ್ ಮನೆ ಹತ್ರನೇ ಬಂದಿದ್ದರು. ಈಗ ನಾನು ನೋಡಿ ಚಿಕನ್ ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ಈ ಕಡೆ ಸುಲಿದಿಟ್ಕೊಂಡೆ. ಮತ್ತು ಇದರಲ್ಲಿ ಸೊ ನೋಡಿ ಮೆಣಸಿನ್ಕಾಯಿ, ಗುಂಟೂರು ಬ್ಯಾಡಗಿ ಸ್ವಲ್ಪ ಹಾಕಿದ್ದೀನಿ. ಮತ್ತು ಇದು ಶುಂಠಿ ಶುಂಠಿ ಹಸಿದು, ಚಕ್ಕೆ, ಲವಂಗ, ಗಸಗಸೆ ಮತ್ತು ಈರುಳ್ಳಿ ಸ್ವಲ್ಪ, ಟೊಮಾಟೊ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು. ಸೊ ಇಷ್ಟ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಇಲ್ಲಿ ಏನು ಕಾಣಿಸ್ತಾ ಇದೆಯೋ ಸೊ ಇದೇನೇ ಹಾಕೋದು. ಇಷ್ಟ ಹಾಕ್ತೀನಿ. ಇದಕ್ಕೆ ನಾವು ಹಸಿ ಧನಿಯಾ ಪುಡಿ ಮಾಡಿರ್ತೀವಲ್ಲ ನಾನ್ ವೆಜ್ಗೆ ಅಂತಂದು ಹೇಳ್ಬಿಟ್ಟು ಅದೊಂದು ಸ್ವಲ್ಪ ಹಾಕ್ತೀನಿ. ಅದ್ರ ಮೇಲೆ ಸ್ವಲ್ಪ ಚಿಕನ್ ಮಸಾಲ ಹಾಕ್ತೀನಿ, ಭಾಳ ಚೆನ್ನಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ಟೇಸ್ಟು ಒಂದು ಲೆವೆಲ್ಗೆ ಚೆನ್ನಾಗಿರುತ್ತೆ ಇನ್ನೂ. ಹಾಗಾಗಿ ಇಷ್ಟ ಹಾಕಿ ಇದನ್ನ ನಾನು ಅವಾಗಲೇ ಮಿಕ್ಸಿ ಮಾಡ್ಕೊತಾ ಇದ್ದೆ. ಏನಂದ್ರೆ ನಿಮಗೆ ತೋರಿಸ್ಬೇಕಲ್ಲ, ನಾನೀಗ ಮಸಾಲೆ ಎಲ್ಲ ರುಬ್ಬಿಟ್ರೆ ಅದು ತೋರ್ಸೋಕ್ಕಾಗಲ್ಲ. ಹಂಗಾಗಿ ಇದನ್ನು ಸ್ವಲ್ಪ ತೋರಿಸ್ಬಿಟ್ಟು ನಾನು ರುಬ್ಕೊಳ್ಳೋಣ ಅಂತಂದು. ಮಾವಿನ ಹಣ್ಣು ನೋಡಿ, ನಮ್ಮ ಅತ್ತೆ ಮಗ ಅವರು ಅಲ್ಲಿ ತೋಟದ ಹತ್ರ ಇದ್ದಾರೆ, ಅವ್ರು ಕಳಿಸಿದ್ರು. ಅದರಲ್ಲಿ ಸ್ವಲ್ಪ ಎಲ್ಲ ಈ ಊಜಿ ಬಿದ್ದುಬಿಟ್ಟು ಹುಳ ಬಿದ್ದುಬಿಟ್ಟವೆ. ಸೊ ಮಾವಿನ ಹಣ್ಣಿಗೆ ಎಲ್ಲಕ್ಕೂ ಅದಕ್ಕೆ ಚೆನ್ನಾಗಿರೋ ಒಂದು ನಾಲ್ಕು ಅಲ್ಲಿ ಡಿವೈಡ್ ಮಾಡಿಟ್ಟು ಸೊ ಅವನ್ನೆಲ್ಲ ನಾನು ಬಿಸಾಕಿದ್ದೆ. ಹಾಗಾಗಿ ಅಲ್ಲೇ ಇದ್ದಾವೆ. ಸ್ವಲ್ಪ ಗಂಟ್ಲು ಪೇಯ್ನ್ ಅನಿಸುತ್ತೆ ಮಾವಿನ ಹಣ್ಣೆಲ್ಲ ತಿಂದರೆ. ನಾನೊಂದು ಎರಡು ತಿಂದಿದ್ದಕ್ಕೆ ಆಗಲೇ ಒಂದು ಸ್ವಲ್ಪ ಪೇಯ್ನ್ ಪೇಯ್ನ್ ಅನ್ನಿಸ್ತಾ ಐತೆ. ಓಕೆ, ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ. ಹಾಗೆ ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಸೊ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದೀನಿ. ಇಲ್ಲಿಂದ ನೀರು ಬಿಟ್ಟಿದ್ದಾರೆ, ನಾ ಆಗಲೇ ನೀರು ಬಿಟ್ಟಿದ್ದಾರೆ ಅಂತಂದು ಹೇಳ್ತಾ ಇದ್ರು ನಮ್ಮಮ್ಮ. ನೋಡೋಣ, ನೀರು ಬಿಟ್ಟಿದ್ರೆ ಒಂದೇ ಒಂದು ಕೊಡ್ದಷ್ಟು ನಾನು ಬಳಸ್ಕೊಳ್ಳೋಕ್ಕೆ ಅಂತ ಇಟ್ಕೋಬೇಕು. ಯಾವ ನೀರು ಬಿಟ್ಟಿದ್ದಾರ ಅಲ್ಲಿ, ಫಿಲ್ಟರ್ ನೀರಿಗಿನ ಬಿಟ್ಟಿದ್ರೇನೋ. ಸೊ ನೋಡಿ, ಹೊರಗಡೆ ಈ ರೀತಿ ಕಾಣಿಸ್ತಾ ಇದೆ ನಮ್ಮ ಮನೆ ಮುಂದೆ. ನಮ್ಮ ಮನೆಯವ್ರು ಓಡಾಡ್ತಾವ್ರ ಆ ಕಡೆ ಈ ಕಡೆ. ಸೊ ಹೊರಗಡೆ ಬೀದಿ ಚೆನ್ನಾಗಿರುತ್ತೆ. ಹಿಂಗೆ ಅಡುಗೆ ಎಲ್ಲ ಮಾಡಿಬಿಟ್ಟು ಈ ಕಡೆ ಹೊರಗಡೆ ಈ ಥರ ಚಾಪೆ ಹಾಸ್ಬಿಟ್ಟು ಇಲ್ಲಿ ಊಟ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ಇದೊಂದು ಬೀದಿ ಲೈಟು ನಮ್ಮ ಮನೆ ಮುಂದೆ ನೋಡಿ, ಕರೆಂಟ್ ಕಂಬದ ಹತ್ರ. ಈ ಬೆಳಕಿನ ಕೆಳಗಡೆ ತಿಂದರೆ ಭಾಳ ಚೆನ್ನಾಗಿರುತ್ತೆ. ನಾವು ಚಿಕ್ಕ ಮಕ್ಳಿದ್ದಾಗೆಲ್ಲ ಹಂಗೆ ಊಟ ಮಾಡ್ತಾಯಿದ್ವಿ. ಎಲ್ಲ ಏರಿಯಾ ಮಕ್ಕಳೆಲ್ಲ ಸೇರೋದು, ತಟ್ಟೆಯಲ್ಲಿ ಇಟ್ಕೊಬಿಡೋದು ಊಟನ, ಅದು ಕರೆಂಟ್ ಕಂಬದ ಬೆಳಕಲ್ಲಿ ರೌಂಡಾಗಿ ಕುತ್ಕೊಬಿಟ್ಟು ಸೊ ಅಲ್ಲಿ ಊಟ ಮಾಡೋದು ಭಾಳ ಚೆನ್ನಾಗಿರುತ್ತೆ. ಆ ಮೆಮೊರೀಸ್ ಎಲ್ಲ ಒಂಥರ ನೆನಪು, ತುಂಬ ಚೆನ್ನಾಗಿರುತ್ತೆ. ಸೊ ಆ ದಿನಗಳು ಮತ್ತೆ ಬರಲ್ಲ. ಏನು ಮಾಡೋದು, ಇರೋ ಅಷ್ಟು ದಿನ ಚೆನ್ನಾಗಿ ಖುಷಿಯಾಗಿ ಹ್ಯಾಪಿಯಾಗಿರ್ಬೇಕು ಎಲ್ಲರೂ ಅಷ್ಟೇ. ಓಕೆ, ನಾನು ಬೇಗ ಮಿಕ್ಸಿ ಮಾಡ್ಕೊಬರ್ತೀನಿ. ಕರೆಂಟ್ ಬೇರೆ ಇವತ್ತು ಯಾಕೋ ಹೋಗಿ ಹೋಗಿ ಬರ್ತಾ ಇದೆ ನಮ್ಮೂರಲ್ಲಿ. ಸೊ ಬೇಗ ಮಿಕ್ಸಿ ಒಂದು ಮಾಡ್ಕೊಬಿಟ್ರೆ ಆಮೇಲೆ ಟಾರ್ಚಲ್ಲಿ ಅಡುಗೆ ಮಾಡ್ಬಿಡ್ಬೋದು ಬೇಕಾದ್ರೆ. ಓಕೆ, ಒಂದು ಕಡೆ ನಾನು ಆಗಲೇ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು, ಇದು ಚಿಕನ್ ಪೀಸ್ ಇರುತ್ತಲ್ಲ ಅದನ್ನ ನೀಟಾಗಿ ತೊಳೆದು ಈರುಳ್ಳಿ ಹಾಕಿ ಸ್ವಲ್ಪ ಒಗ್ಗರಣೆಗೆ ನಾನು ಆಗಲೇ ಸ್ವಲ್ಪ ಕುದಿಸಿ ಇಟ್ಟಿದ್ದೆ, ಅಂದರೆ ಫ್ರೈ ಮಾಡಿ ಇಟ್ಟಿದ್ದೆ. ಯಾಕಂದರೆ ಒಂದು ನಾಲ್ಕು ಗಂಟೆ ಹಂಗೆ ತಂದಿದ್ರು, ಮತ್ತು ಚಿಕನ್ ಫ್ರಿಡ್ಜಲ್ಲಿ ಇಟ್ಟರು ಒಂಥರ ಇರುತ್ತೆ, ಸ್ಮೆಲ್ ಬಂದಂಗೆ ಆಗುತ್ತೆ ಅಂತ ನಾನು ಫಸ್ಟು ಈ ಥರ ಎಣ್ಣೆಲಿ ಫ್ರೈ ಮಾಡಿಬಿಟ್ರೆ ಆಮೇಲೆ ನಾನು ಎಷ್ಟೊತ್ತು ಬೇಕಾದರೂ ಇದು ಮಾಡ್ಕೋಬೋದು, ಮಸಾಲೆ ಎಲ್ಲ ರುಬ್ಬಿ ಹಾಕ್ಬೋದು ಅಂತಂದು ಹೇಳ್ಬಿಟ್ಟು ಆ ರೀತಿ ಮಾಡಿದ್ದೆ. ಅದಕ್ಕೆ ಈಗ ಸ್ವಲ್ಪ ಬಿಸಿ ಮಾಡೋಣ, ಯಾಕಂದರೆ ಅದು ಮಸಾಲೆ ರುಬ್ಬಿದ ಮೇಲೆ ಒಂದೇ ಸರಿ ಹಾಕ್ಬೇಕಂದ್ರೆ ಇದೊಂದು ಸ್ವಲ್ಪ ಹೀಟ್ ಆಗಬೇಕಲ್ಲ, ಅದಕ್ಕೆ ನೋಡಿ. ಇವತ್ತು ಗೊತ್ತಿಲ್ಲ ನಮ್ಮ ಏರಿಯಾದಲ್ಲಿ ಎಲ್ಲರೂ ಚಿಕನ್ ಮಾಡ್ತಾವ್ರೆ ಸಂಡೇ. ಹಳ್ಳೀಲಿ ಸಿಟಿಲಿ ಆದರೆ ಸಂಡೇ ಸಂಡೇ ಎಲ್ಲರೂ ಮಾಡ್ತಾರೆ, ಹಳ್ಳೀಲಿ ಆ ಥರ ಅಲ್ಲ. ಸೊ ಯಾವಾಗಲಾದರೂ ಏನೋ ಸ್ಪೆಷಲ್ ಇದ್ದಾಗ, ಇಲ್ಲ ಅಂದರೆ ಮಂತ್ಲಿ ಒನ್ಸ್ ಇಲ್ಲ ಫಿಫ್ಟೀನ್ ಡೇಸ್ಗೆ ಒಂದ್ಸರಿ ಆ ಥರ ಸಂಡೇ ಸಂಡೇ ಕಂಪಲ್ಸರಿ ಮಾಡಲ್ಲ. ಸೊ ನಮ್ಮೂರಲ್ಲಂತೂ ನಾನು ನೋಡಿರೋ ಪ್ರಕಾರ. ಅದಕ್ಕೆ ಇವತ್ತು ಗೊತ್ತಿಲ್ಲ ಎಲ್ಲರೂ ಮಾಡ್ತಾವ್ರೆ, ಅದಕ್ಕೆ ನಾವು ಇನ್ನೇನೋ ಅಂತಂದು ತರಿಸ್ಬಿಟ್ವಿ, ನಾವು ಮಾಡೋಣ ಅಂತ. ಓಕೆ, ಫ್ರೈ ಆಗಿ ಈಗ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಬಗ್ಗೆ ಹೇಳಿದ್ನಲ್ಲ ಮೊನ್ನೆ ವಿಡಿಯೋದಲ್ಲಿ, ಒಬ್ರು ಸಿಸ್ಟರ್ ಹೇಳಿದ್ರಿ ಮಿಕ್ಸಿ ಅಂದ್ರೆ ಜಾರ್ ಸಿಗುತ್ತೆ ತಗೊಳ್ರಿ ಜಾರ್ ಅಂತಂದು ಹೇಳಿದ್ರಿ. ಸೊ ತಗೋಬೇಕು, ಅದು ಒಳ್ಳೆ ಕಂಪ್ನಿ ಸಿಕ್ಕಿದ್ರೆ ಚೆನ್ನಾಗಿರೋದೇ ಒಂದು ತಗೋಬಿಡ್ತೀನಿ. ಯಾಕಂದ್ರೆ ಮೋಟ್ರ್ ಎಲ್ಲ ಚೆನ್ನಾಗಿದೆ, ಸುಮ್ಮನೆ ಏನಕ್ಕೆ ಅಮೌಂಟ್ ಇದು ಇಲ್ಲದೆ ಇದ್ದಾಗ ವೇಸ್ಟ್ ಮಾಡಬಾರ್ದು. ಮೋಟ್ರ್ ಏನಾದರೂ ಹಾಳಾಗಿದ್ರೆ ಅವಾಗ ನಾವು ಅದನ್ನ ಕೊಟ್ಬಿಟ್ಟು ಹೊಸ ತಗೊಳ್ಳೋದ್ರಲ್ಲಿ ಒಂದು ಅರ್ಥ ಇರುತ್ತೆ. ಸುಮ್ಮನೆ ಚೆನ್ನಾಗಿದ್ದಾಗ ಜಾರ್ ಒಂದು ಬೇಕಲ್ಲ, ಅದಕ್ಕೆ ಜಾರೇ ತಗೊಂಡು ಬಂದ್ಬಿಡೋಣ ಅಂತಂದು ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ನಾವು ಇದಕ್ಕೆ ಹೋಗ್ಬೇಕು, ಗೋವಾ ಟ್ರಿಪ್ ಹೋಗ್ಬೇಕು. ಅದು ಹೋಗಿ ಬಂದಮೇಲೆ ಒಂದೊಂದಾಗಿ ಎಲ್ಲ ತೊಗೊಂಡು ಬರ್ತೀನಿ ಇನ್ನು. ಸೊ ಅದು ಹೋಗಿ ಬರೋವರೆಗೂ ಇನ್ನೇನು ತಗೊಳಲ್ಲ, ಹೋಗಿ ಬಂದಮೇಲೆ ನೋಡೋದು. ಈಗ ಫಸ್ಟು ಮಸಾಲೆ ರುಬ್ಕೊಬಿಡೋಣ ಅಂತಂದು ನಾನು ಜಾರ್ಗೆಲ್ಲ ಹಾಕ್ಕೊತಾ ಇದೀನಿ. ಜಾರ್ ಬಂದುಬಿಟ್ಟು ನಾವು ಅಮ್ಮರ ಮನೆ ಹತ್ರನೇ ತೊಗೊಂಡು ಬರೋದು ಡೈಲಿ. ನಾನು ಹಾಕ್ಕೋಬೇಕಾದ್ರೆ ಸಾಂಬಾರಿಗೆ ಏನು ಹಾಕ್ಕೊಂತೀನೋ ಆಗ ಅದು ಮಸಾಲೆಗೆ ರುಬ್ಸಿ ರುಬ್ಬಿರೋದೆಲ್ಲ ಎತ್ತಿಟ್ಕೊಂಡು ನೀಟಾಗಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈಗ ಅದು ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಟೊಮೊಟೊ ಅದು ಸಪ್ರೇಟಾಗಿ ಹಾಕೋಣ ಅಂತ. ನಾನು ಬಳಸ್ಕೊಳ್ಳೋಕ್ಕೆ ಅಂತಂದು ಒಂದು ಕೊಡದಷ್ಟು ನೀರು ಇಟ್ಕೊತೀನಲ್ಲ, ಇದೇ ಕೊಡನೆ ನೋಡಿ. ಸೊ ಅದರಲ್ಲಿ ತೊಗೊತಾ ಇರ್ತೀನಿ. ಒನ್ ಡೇ ಫುಲ್ಲು ಬರ್ತವೆ, ಮತ್ತು ಮಾರ್ನಿಂಗ್ ಬಿಡ್ತಾರೆ. ಮತ್ತು ಬಂದಿಲ್ಲ ಅಂದ್ರೂ ಒಂದು ವೇಳೆ ಇನ್ನೊಂದು ದಿನಕ್ಕೂ ಯೂಸ್ ಮಾಡ್ಕೋಬೋದು, ಜಾಸ್ತಿ ಏನು ಯೂಸ್ ಆಗಲ್ಲ. ಹಂಗಾಗಿ ಇವನ್ನ ಈಗ ರುಬ್ಕೊಳ್ಳೋಕ್ಕೆ ಅಂತ ತಗೊಂಡು ಹೋಗ್ತಾ ಇದ್ದೀನಿ. ಸೊ ಅದನ್ನು ರುಬ್ಕೊಂಡು ಮಸಾಲೆ ಎಲ್ಲ ಹಾಕ್ಬಿಟ್ರೆ ಇದೊಂದು ಕೆಲಸ ಮುಗಿಯುತ್ತೆ. ಮತ್ತು ಒಂದು ಕಡೆ ಅನ್ನನ ಇಲ್ಲ ಮುದ್ದೆನ ಮಾಡ್ಬೋದು. ನಮ್ಮಮ್ಮವರು ಮಾಡೋದ್ರಿಂದ ಇದು ನಾನು ಸ್ವಲ್ಪ ಮುದ್ದೆನೇ ಸ್ವಲ್ಪ ಮಾಡಿಬಿಡ್ತೀನಿ. ಇಲ್ಲ ಅವರು ಏನಾದರೂ ನಾನ್ ವೆಜ್ ಮಾಡಿಲ್ಲ ಅಂದಿದ್ರೆ ಸೊ ಅವ್ರಿಗೂ ಮಾಡಬೇಕಾಗಿತ್ತು ಇಲ್ಲೇ. ಹಾಗಾಗಿ ಎಲ್ಲರೂ ಮಾಡ್ತಾವ್ರಲ್ಲ, ಅವ್ರವ್ರ ಮನೆಯಲ್ಲೇ ಅವರೇ ಮಾಡ್ತಾಯಿದ್ವಿ ಇವತ್ತು. ಮಸಾಲೆ ಎಲ್ಲ ರುಬ್ಕೊಂಡೆ ನಾನೊಂದು ಸ್ವಲ್ಪ ಈರುಳ್ಳಿನೂ ಹಸಿ ಸಾರಿ ಈರುಳ್ಳಿನೂ ಮತ್ತು ಅದು ಚಿಕನ್ನು ಅರಿಶಿನದ ಪುಡಿ ಸ್ವಲ್ಪ ಉಪ್ಪಾಕಿ ನಾನು ಫ್ರೈ ಮಾಡ್ಕೊಂಡಿದ್ದೆ ಎಣ್ಣೆಯಲ್ಲಿ. ಈಗ ನಾನು ಒಂದು ತೋರಿಸಿದ್ದಂಥ ಮಸಾಲೆ ಎಲ್ಲ ರುಬ್ಬಿಟ್ಟು ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಅದಾಗಲೇ ಒಂದು ಅರ್ಧ ಭಾಗದಷ್ಟು ಬೆಂದಿದೆ ಚಿಕನ್ನು, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ನನಗೀಗ ನೀರು ಅಂದರೆ ನಮ್ಮ ಇದಕ್ಕೆ ನಾನು ಒಂದು ಸ್ವಲ್ಪ ಮ ಗಟ್ಟಿಯಾಗಿ ಕಲಸಿಡಲ್ಲ, ಸ್ವಲ್ಪ ನನಗೆ ತೆಳುವಾಗೇ ಇರಬೇಕು. ಮಕ್ಳಿಗೂ ಅಷ್ಟೇ, ನಮ್ಮ ಮನೆಯವ್ರಿಗೂ ಅಷ್ಟೇ. ಸ್ವಲ್ಪ ಮಂದಕ್ಕಿದ್ರೆ ತಿಳಿ ಸಾಂಬಾರು ಅನ್ನೋದು ತಿಳಿ ಸಾಂಬಾರು ಥರನೇ ಇರಬೇಕು ಚಿಕನ್ದು ತಿಳಿ ಸಾಂಬಾರು. ಒಂದು ಸ್ವಲ್ಪ ಒಂದು ಒನ್ ಟೈಮ್ ಇಲ್ಲ ಟೂ ಟೈಮ್ ತಿನ್ನೋ ಅಷ್ಟರಲ್ಲಿ ಆಗಲೇ ಸ್ವಲ್ಪ ಮಂದ ಬಂದಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ನೀರು ನೀರು ಥರನೇ ಕಲಸಿಡ್ತೀನಿ.
ಜಾಸ್ತಿ ನೀರಲ್ಲ, ಒಂಥರ ಮೀಡಿಯಮ್ ಆಗಿ ಬೇಕು ನಮಗೆ, ಆ ರೀತಿ ಕಲಸಿಟ್ಕೊತೀನಿ. ಸೊ ಹಂಗೆ ಕಲಸಿಟ್ಕೊಂಡು ಅದನ್ನು ಒಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ಬೇಯಿಸಿದ್ರೆ ಸಾಕು. ಇದೇನು ಮಟನ್ ಮಟನ್ನು ಇಲ್ಲ, ಸ್ವಲ್ಪ ಗಟ್ಟಿಯಾಗಿರುವಂಥ ಚಿಕನ್ ಅಲ್ವಲ್ಲ, ಸಾಫ್ಟಾಗಿರುತ್ತೆ, ಬೇಗ ಕುದಿ ಬಂದುಬಿಟ್ರೆ ಮುಗೀತು. ಸೊ ಹಂಗಾಗಿ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡೆ. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಹತ್ತು ನಿಮಿಷದಷ್ಟು ಬೇಯಿಸ್ಕೊಂಡು ನನಗೆ ಇನ್ನೊಂಚೂರು ಬಟ್ಟೆಗಳು ಮಡ್ಚೋ ಕೆಲಸ ಎಲ್ಲ ಇತ್ತು. ಸೊ ಅದನ್ನು ಕ್ಲೋಸ್ ಮಾಡಿ ನಾನು ಬಟ್ಟೆ ಮಡ್ಚೋಕ್ಕೆ ಅಂತಂದು ಹೋಗ್ಬೇಕು ಇಲ್ಲಿಂದಾನು. ಸೊ ಹಿಂಗೆ ಸಂಡೇ ದಿನ ಈ ರೀತಿ ನಮ್ಮದು ನಾನ್ ವೆಜ್ಜಿನ ದಿನ ಹೋಯ್ತು ಅಂತಂದು ಹೇಳ್ಬೋದು. ಅದಕ್ಕೆ ಈಗ ಬಟ್ಟೆ ನೋಡ್ಕೊಂಡು ಬರೋಣ ಅಂತಂದು ಹೋದೆ. ಲಾಸ್ಟ್ ಏನೋ ಕೂತ್ಕೊಂಡಾಗಲೇ ಟಿ ವಿ ನೋಡ್ತಾ ಇದ್ಲು ಒಂದು ಕಡೆ. ಸಿಂಬ ಕರಿತಾ ಇದ್ದ, ಸ್ಮೆಲ್ ಬಂದೈತೆ ನನಗೆ ಊಟಕ್ಕೆ ಇಟ್ಕೊಡು ಅಂತಂದು ಹೇಳ್ಬಿಟ್ಟು. ನಾನು ಇನ್ನೂ ಆಗಿಲ್ಲ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ಅಂತಂದು ಅದೇ ಮಾತಾಡಿಸ್ತಾ ಇದ್ರು. ಏನು ಆ ಕಡೆ ಈ ಕಡೆ ಓಡಾಡ್ತಾವನೆ. ಸಾಂಬಾರು ರೆಡಿ ಆಯಿತು ನೋಡಿ. ನೋಡ್ತಾ ಇದ್ರೆ ತಿನ್ಬೇಕು ಅನ್ನಿಸ್ತೈತೆ. ಟೇಸ್ಟು ತುಂಬ ಚೆನ್ನಾಗಿತ್ತು. ಆಗಲೇ ಸ್ವಲ್ಪ ತಿಳಿ ಸಾಂಬಾರು ನೋಡಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಒಂದು ಕಡೆ ಆ ಕಡೆ ಮುದ್ದೆಗಿಟ್ಟಿದ್ದೆ ನೋಡಿ, ಮುದ್ದೆನೂ ಬೆಂದಿದೆ ಆಗ್ಲೇ. ಸೊ ಈಗ ತೊಳಸ್ಬೇಕಷ್ಟೇ ನೋಡಿ. ಅಕ್ಕಿ ಹಾಕ್ಬಿಟ್ಟು ಹಿಂಗೆ ಮುದ್ದೆ ಮಾಡೋದು ನಾವು. ಈಗ ಇದನ್ನು ನೀಟಾಗಿ ಈ ಥರ ತಿರ್ಕೊಬಿಟ್ಟು ಮುದ್ದೆ ಉಂಡ್ಗಟ್ಟಿ ಎಲ್ಲರೂ ಊಟ ಮಾಡೋದೇನೆ. ಟೈಮ್ ಆಗಲೇ ಒಂದು ಎಂಟು ಗಂಟೆ ಆಗ್ತಿದೆ ರಾತ್ರಿ. ಸೊ ಈಗ ಊಟ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ನನ್ನ ವೀಡಿಯೋ ಎಡಿಟಿಂಗ್ ಕೆಲಸಗಳು ಅವೆಲ್ಲ ಇದ್ದಾವೆ. ಆದರೆ ಇನ್ನೂ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಹಾಗೆ ನೋಡ್ತಾ ಇರಿ. ವಿಡಿಯೋ ಎಡಿಟಿಂಗು ಮತ್ತು ತಮ್ಲೈನ್ ಅಂತೆ, ವಾಯ್ಸ್ ಓವರ್ ಅಂತೆ, ಇದಿರುತ್ತೆ ಇನ್ನು ಕೆಲಸಗಳು. ಅದನ್ನು ಮುಗಿಸ್ಕೊಂಡು ನಾನು ಮಲಗೋಷ್ಟರಲ್ಲಿ ಹತ್ತನ್ನೊಂದು ಆಗುತ್ತೆ. ಸೊ ಡೈಲಿ ಇದೇ ನನ್ನ ರೊಟೀನ್ ಆಗಿರುತ್ತೆ ನೈಟ್ ಟೈಮ್ ಎಲ್ಲನೂ. ಇದನ್ನು ನೀಟಾಗಿ ತೊಳಸ್ಕೊಬಿಡ್ತೀನಿ, ಯಾಕಂದರೆ ಒಂದು ಕೈಯಲ್ಲಿ ಆಗಲ್ಲ. ಸೊ ಕೆಳಗಡೆ ಇಟ್ಕೊಂಡು ಅದನ್ನು ತೊಳಸಿದ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ. ಸ್ವಲ್ಪ ಹಂಗೆ ಅಕ್ಕಿ ಮುದ್ದೆ ಥರ ಇರಲಿ ಅಂತ ಮಾಡಿದ್ದೀನಿ. ಚಿಕನ್ ಸಾಂಬಾರಿಗೆ ತುಂಬ ಚೆನ್ನಾಗಿರುತ್ತೆ ಅಕ್ಕಿ ಮುದ್ದೆ ಟೈಪ್ ಮಾಡ್ಕೊಂಡು ತಿಂದರೆ. ಜಾಸ್ತಿ ಹಿಟ್ಟು ಹಾಕಿಲ್ಲ. ಹ್ಞೂ ಓಕೆ, ಹಿಂದೆ ನಡೀರಿ ಆ ಕಡೆ. ಲಚ್ಚು ಬುಯ್ಯ ಉಣ್ ಬಾ.
ಹ್ಞೂ
ಬಮ್ಮ. ಅಲ್ಲ ಬಾ ಇಲ್ಲೇ ತಗೊಂಡೋಗ್ ಬಾ.
ತಗೊಂಡೋಗಿ ಬಾ, ಅಲ್ಲಿ ವಿಡಿಯೋ ತೆಗಿತಿದ್ದೆ ನಾನು. ಒಂದು ಮುದ್ದೆನ ಅರ್ಧ ಮುದ್ದೆನ?
ಸಣ್ಣದ ಮುದ್ದೆ,
ಒಂದ ಅರ್ಧನ? ಒಂದ ಅರ್ಧನ?
ಅರ್ಧ ಅಲ್ಲ,
ಹ್ಞೂ
ಸಣ್ಣದೆ ಪಿಟಾರಿನಾ?
ಪಿಟಾರಿ.
ಹ್ಞೂ.
ಈಗ.
ಸಾಕಾದ ಪಿಟಾರಿ.
ಸಾಕ ಇದು ಪಿಟಾರಿ ಮುದ್ದ.
ಸಾಂಬಾರು ಎಷ್ಟು, ಪೀಸ್ ಎಷ್ಟು,
ಪೀಸ ಸಾಂಬಾರು.
ಹಂಗೆ ಯಾರು ತಿಂತಾರೆ ಪೀಸ್ ಇಲ್ದಂಗೆ ಸಾಂಬಾರ್ನ? ನಿನಗೆ ಎಂತ ಬೇಕು ಹೆಂಗ ಹಾಕಿರ್ತೀನಿ. ಹ್ಞೂ
ಯಾವ ಬೇಕು ಅವು ತಿನ್ನು, ಯಾವ ಬೇಡ ಅವು ತಂದು ಅತ್ತೆ ಕೊಡು.
ಹ್ಞೂ ಕಮ್ ತಗೊಂಡು ನೆಲದ ಮೇಲೆ ಕುತ್ಕ, ಚೇರ್ ಮೇಲೆ ಎಲ್ಲೂ ಕುತ್ಕೋಬೇಡ.
ಹ್ಞೂ, ನಿಧಾನಕ್ಕೆ ಆರಿಸ್ಕೊಂಡು ಅಲ್ಲಿ ಕುಕ್ಕೊಂಡು ತಿನ್ನು.
ಹಾಂ,
ನೆಲದ ಮೇಲೆ ಕೂತ್ಕೊಂಡು ಚಕಬಲ್ ಹಾಕೊಂಡು ತಿನ್ನು.
ಸುಡ್ತೈತೆ, ಸ್ವಲ್ಪ ತಾರ್ಲಿ, ಬಿರಿ ಮುಟ್ಬೇಡ ಮುದ್ದೆ ಸಾರ.
ಹ್ಞೂ.
ಹಾಂ, ಸ್ವಲ್ಪ ಟಿ ವಿ ನೋಡು. ನನ್ನ ಮಕ್ಕಳಾಗಿರ್ಬೋದು, ಇಲ್ಲ ನನ್ನ ಹಳೆಯ ಸೊಸೆ ಆಗಿರ್ಬೋದು, ಇಲ್ಲ ನಮ್ಮ ಮನೆಯವರಾಗಿರ್ಬೋದು, ಇವರೆಷ್ಟು ಜನನೂ ಯಾವ ಪೀಸ್ ಅಂದರೆ ಆ ಪೀಸ್ ತಿನ್ನಕ್ಕೆ ಹೋಗಲ್ಲ. ಅದರಲ್ಲಿ ಸೆಲೆಕ್ಟೆಡ್ ಇದು ಇರುತ್ತಲ್ಲ ಪೀಸುಗಳು, ಆ ಥರನೇ ಅವ್ರು ತಿನ್ನೋದು. ಹಾಗಾಗಿ ನಾನು ಲಾಸ್ಟಿಗೆ ಆ ರೀತಿ ಹುಡುಕಿ ಹುಡುಕಿ ಹಾಕಿದ್ದು. ಸೊ ಅದರಲ್ಲಿ ಯಾವ್ದು ಬೇಕೋ ಅದು ಅವಳು ಬೇಡವೇ ಬೇಡ ಪೀಸ್ ಅಂದು ನಾನಿಲ್ಲ ಒತ್ತಾಯ ಮಾಡಿ ತಿನ್ನಬೇಕು ಅಂತಂದು ಹೇಳಿದ್ದಕ್ಕೆ ಒಂದೇ ಇಲ್ಲ ಎರಡು ತಿನ್ನಲಿ ಎಲ್ಲ ವಾಪಸ್ ಬಿಟ್ಲು ಹಂಗೇನೆ. ನಮ್ಮ ಮನೆಯವರು ಅಷ್ಟೇ ಜಾಸ್ತಿ ಯಾವುದಂದ್ರೆ ಅದು ತಿನ್ನಕ್ಕೆ ಹೋಗಲ್ಲ. ಸೊ ಅವರು ಒಂದು ಸ್ವಲ್ಪ ಒಂದು ಐದಾರು ಪೀಸ್ ಸೆಲೆಕ್ಟ್ ಮಾಡ್ಕೊತಾರೆ, ಅದರಲ್ಲಿ ಅವು ಮಾತ್ರ ತಿಂತಾರೆ. ಆ ರೀತಿ ಸ್ವಲ್ಪ ಏನು ಅಂದರೆ ಜಾಸ್ತಿ ತಿಂದೇನೆ ಯಾವುದಂದ್ರೆ ಅದೇ ತಿನ್ನೋದಂದ್ರೆ ನಾನೇನೆ ಮನೆಯಲ್ಲಿ. ನಮ್ಮ ಮಕ್ಕಳು ಅಷ್ಟೇ, ಎಲ್ಲರೂ ಅಷ್ಟೇ. ಅದಕ್ಕೆ ಇನ್ನು ಒಟ್ಟಿಗೆ ಮುದ್ದೆ ಎಲ್ಲ ಮಾಡಿದ್ವಲ್ಲ, ಇನ್ನು ಅದು ಹಾಲಲ್ಲೇ ತೊಗೊಂಡು ಬಂದು ಟಿ ವಿ ಇಟ್ಟಿದ್ರು. ಸೊ ಟಿ ವಿ ನೋಡ್ತಾ ಈಗ ಕೂತ್ಕೊಂಡು ಊಟ ಮಾಡೋಣ ಅಂತ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾ ಇದ್ದೀವಿ. ಈ ಕಡೆ ಅರವಿಂದ್ ಕೂತಿದ್ದಾನೆ ನೋಡಿ ಹಿಂದ್ಗಡೆ, ಸ್ವಲ್ಪ ಕಾಲು ಪೇಯ್ನ್ ಆಗಿದೆ ಅವನಿಗೆ, ಅದಕ್ಕೋಸ್ಕರ ಅಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ತಿಂತಾವನೆ. ಇಲ್ಲಾಂದರೆ ಕೆಳಗಡೆ ಬಂದುಬಿಟ್ಟು ಊಟ ಮಾಡೋದು ನಮ್ಮ ಜೊತೆನೆ. ಹಾಗೆ ಮುದ್ದೆನೂ ಸಾಂಬಾರಿಗೂ ತುಂಬ ಚೆನ್ನಾಗಿತ್ತು, ನಾವು ಊಟ ಮಾಡಿದ್ವಿ. ಆಗಲೇ ಸಿಂಬಾಗೂ ಪಾರುಗೆ ಹಾಕಿ ಬಂದಿದ್ದಾಯ್ತು, ಇಲ್ಲಾಂದರೆ ಊಟ ಮಾಡೋಕ್ಕೆ ಬಿಡಲ್ಲ ಅವರು. ಸೊ ಹಂಗಾಗಿ ಅವ್ರಿಗೆ ಊಟಕ್ಕೆ ಇಟ್ಕೊಟ್ಟೆ ಆಗಲೇ ಅವ್ರು ಊಟ ಮಾಡಿದ್ರು. ಈಗ ನಮ್ಮದು ಕೊನೆಯದಾಗಿ ಊಟ. ಸೊ ನಾವು ಎಲ್ಲರೂ ಊಟ ಮುಗಿಸ್ಬಿಟ್ಟು ಹಾಗೆ ನಮ್ಮ ಅಮ್ಮವರು ಈಚೆ ಕಡೆ ಕುತ್ಕೊಂಡು ಮಾತಾಡ್ತಾಯಿದ್ರು, ಅಲ್ಲಿಗೆ ಒಂದು ಸ್ವಲ್ಪ ಹೊತ್ತು ಹೋಗಿ ಬರೋಣ ಅಂತಂದು ಬರ್ತಾ ಇದ್ದೀನಿ. ಊಟ ಬೇರೆ ಮಾಡಿದ್ವಲ್ಲ, ಸೊ ಹಂಗಾಗಿ ಸ್ವಲ್ಪ ವಾಕ್ ಮಾಡ್ದಂಗೆ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಸೊ ಇಲ್ಲಿ ಬಂದಿದ್ದಾಯಿತು ನೋಡಿ. ಸೊ ಅಲ್ಲಿಗೆ ಹೋದರೆ ಅಲ್ಲಿ ನಿತಿನು ಸೊ ಎಲ್ಲರೂ ಕುತ್ಕೊಂಡು ಸುಮ್ಮನೆ ಮಾತಾಡ್ತಾವ್ರೆ ಒಟ್ಟಿಗೆನೆ. ನಮ್ಮಮ್ಮ ಮನೆ ಹತ್ರ ಆಗಿರ್ಬೋದು, ನಮ್ಮ ಮನೆ ಹತ್ರ ಆಗಿರ್ಬೋದು, ಊಟ ಮುಗಿದ ತಕ್ಷಣ ಈ ರೀತಿ ಒಟ್ಟಿಗೆ ಕೂತ್ಕೊಂಡು ಎಲ್ಲರೂ ಒನ್ ಅವರ್ ಎರಡು ಅವರ್ ಮಾತಾಡೋದು, ಇರುವಂಥ ತಮಾಷೆ ಮಾತಾಡೆಲ್ಲ ಮಾತಾಡ್ಕೊಳ್ಳೋದು, ಮಲಗೋದು ತುಂಬ ಚೆನ್ನಾಗಿರುತ್ತೆ ಹಳ್ಳಿ ಜೀವನ ಶೈಲಿ. ಸೊ ಲಾಸೆ ಇಲ್ಲ ಆಗಲೇ ಏನಾದರೂ ಒಂದು ಕಿರಿಕ್ ಮಾಡ್ಕೊಂಡಿರ್ತಾಳೆ, ಇವ್ರ ಹತ್ರ ಅಳ್ತಾ ಇದ್ಲು. ಸೊ ನಾನು ಹೋಗ್ಬಿಟ್ಟು ಸ್ವಲ್ಪ ಸಪೋರ್ಟಿವ್ ಆಗಿ ಮಾತಾಡಿ, ನಮ್ಮ ಲಾಸೆ ಸಪೋರ್ಟ್ ಮಾತಾಡಿದ್ರೆ ಅವಳಿಗೆ ಫುಲ್ ಧೈರ್ಯ ಜಾಸ್ತಿ ಬೈದ್ಬಿಡ್ತಾಳೆ ಎಲ್ರೂ. ಹಾಗೆ ನನ್ನ ಸೊಸೆನ ಯಾರಾದರೂ ಹೋದ್ರೆ ಬೈದರೆ ಏನಿಲ್ಲ ನಾನು ಇಲ್ಲೇ ಇರ್ತೀನಿ, ಅವ್ರ ಅತ್ತೆ ಬಂದ್ಬಿಡ್ತೀನಿ ಅಂತಂದು ಹೇಳಿದ್ದಕ್ಕೆ ಸುಮ್ಮನೆ ಸ ನನ್ನಿಂದನೇ ಓಡಾಡ್ತಾ ಇದ್ಲು ಆಗಿಂದ. ಹಾಗೆ ಇವರೆಲ್ಲರ ಜೊತೆನೂ ಮಾತಾಡ್ಕೊಂಡು ನೆಕ್ಸ್ಟ್ ನಾವು ಮನೆಗೆ ಹೊರಟ್ವಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತಂದು ಹೇಳಿ ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.